Hello, hi baby, ಕೂಚು ಇಲ್ಲಿ.
hi ಹಾಯ್ ಹೇಳ್ಬಿಡು ಎಲ್ಲರಿಗೂ. ನಮಸ್ಕಾರ ಹೇಳ್ಸೋಳ್ ಕೈಲಿ ಮುಖ ಮೇಲೆ.
ಹಾಯ್ ಹೇಳ್ದಾನಾ? ಹಾಯ್, ನಮಸ್ಕಾರ ಹೇಳಿ. ನಮಸ್ಕಾರ. ನನ್ನ ಮಮ್ಮಿ ನಮಸ್ಕಾರ ಹೇಳ್ತಾ ಇದ್ದೆ ಎಲ್ಲರಿಗೂ.
ಎಸ್
ಗುಡ್ ಬೈ ಆಗಿದ್ದಾನೆ ಅವನು. ಓಕೆನಾ? ಓಕೆ ಅಮ್ಮ, ಇನ್ನೊಂಚೂರು ಮುಂದೆ ಬಾ ನೀನು.
ಎಸ್
ಇವತ್ತು ಒಂದು ಹೆಲ್ಪ್ಫುಲ್ ಆಗಿರುವಂಥ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು. ಇವ್ನು ನೋಡಿ, ಇವನು ಹಿಂಗೆ ಕೂತ್ಕೊಳ್ಳೋ ಬೇಬಿ ನೀನು. ನನ್ನ ತಲೆಯಲ್ಲಿ ಏನು ಬಂದರೆ ಏನು ಮಾಡ್ತಾ ಇದ್ದೆ ನೀನು ಚಿಕ್ಕ ವಯಸ್ಸಲ್ಲಿ?
ತಲೆಯಲ್ಲಿ ಏನು ಬಂದರೆ ಫಸ್ಟ್ ಏನು ಮಾಡ್ತಿದ್ದೆ, ಕ್ಲೀನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೆ. ನೀವು ಓಡೋಗೋ ಮಾಡಿದ್ರೆ ಗುಂಡೋಡ್ಸೋದಂತೂ ಖಂಡಿತ ಮಾಡ್ತಾಯಿದ್ವಿ.
ಹ್ಞೂ
ಇಲ್ಲ ಅಂದರೆ ಏನು ಬರೋ ಏನು ಹೋಗೋ ಅಂತ ಶಾಂಪುಗಳು ಸಿಗ್ತಿತ್ತು, ಶಾಂಪುಗಳನ್ನ ಹಾಕಿ ಆದಷ್ಟು ಟ್ರೈ ಮಾಡ್ತಾಯಿದ್ವಿ.
ಹ್ಞೂ
ಏನ್ಗಳು ಹೋಗ್ಬಿಡ್ತಿತ್ತು, ಮೊಟ್ಟೆಗಳಲ್ಲೇ ಸತ್ತೋಗಿರೋದು. ಅದನ್ನು ಕ್ಲೀನ್ ಮಾಡೋಕ್ಕೆ ಬಾಚಿಂಗೆಗಳು ಬರೋದು, ಅದರಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ.
ಹ್ಞೂ ಓಕೆ, ಇವಾಗೂ ನನ್ನ ತಲೆಯಲ್ಲಿ ಏನಿದೆಯಾ?
ನಿನ್ನ ತಲೆಯಲ್ಲಿ ಏನೂ ಇಲ್ಲ.
Emotional damage.
ಓಹೋ, ಏನೂ ಇಲ್ಲವಂತೆ. ಓಕೆ, ಇವಾಗ ವಿಡಿಯೋ ಮಾಡೋ ಕೂತಾಗೆ ಹಿಂಗೆಲ್ಲ ಬರೋದು, ಹಿಂಗೆಲ್ಲ ಬಂದ್ರೇನೆ ಚಂದ ನಮ್ಮ ಮಕ್ಕಳು. ನೋಡು ಸ್ವೀಟಿ, ಹಾಯ್ ಹೇಳಲಿ ನೋಡು.
ಏನೋ ಮಾಡ್ತಾರೆ ನನ್ ಬಿಟ್ಟು ಅಂತ ಅವರು ಬರ್ತಾರೆ.
Sweety hi, hello.
ಅವಳು ಏನೋ ನೀವು ಮಾತ್ರ ಮಾಡ್ಬೇಕಾ, ನಾವು ಬರೋದು ಬೇಡವಾ ಅಂತ.
ಹ್ಮ್ ಏನಾಗಿದೆ ಗೊತ್ತಾ, ನಮ್ಮ ಮನೆಯಲ್ಲಿ ಒಬ್ರು ಮಹಾರಾಜರಿಗೆ ಏನ್ ಬಂದಿದೆ?
ಪ್ಲೀಸ್, ಅದು ಈ ಟ್ರಿಮ್ ಮಾಡಿ ಭಾರಿ ಉದ್ದ ಇದೆ ಕೂದಲು ಅಂತ ಬಂದಿರೋದು.
ಫ್ಲೀಸ್ ಬಂದಿದೆ, ಫ್ಲೀಸ್. ಹಾ ಹೌದು. ಏನಾಯ್ತು ಅಂತ ಹೇಳಿದ್ರೆ, ಮೊನ್ನೆ ಬೇಬಿಗೆ ಟ್ರಿಮ್ ಮಾಡಿಸಿದೀವಿ ನೋಡಿದ್ರಲ್ಲ. ಟ್ರಿಮ್ ಮಾಡಿಸಿ ಹೋದ್ಮೇಲೆ ಇವನ್ಗೆ ಏನ್ ಶುರುವಾಗ್ಬಿಟ್ಟಿದೆ. ನನ್ನ ಮಗಿಗೆ, ನನ್ನ ಮಗಿ ಮೊದ್ಲೇ ಬೋಡಿ, ಈಗ ಇಲ್ಲಿ ಬಾಡಿ ಕೂದಲಲ್ಲೂ ಏನ್ ಬಂದೈತೆ.
ಹೆಂಗ್ ಬಂತು ಏನು ಅಂತ ಗೊತ್ತಿಲ್ಲ. ಯಾವ
ಮೇ ಬಿ ಅವರು ಟ್ರಿಮ್ ಮಾಡ್ಬೇಕಾದ್ರೆ ಏನೋ ಬೇರೆಯವ್ರಿಗೆ ಮಾಡಿರೋದು ಇಲ್ಲಿಗೆ ಬಂದಿರ್ಬೋದು. ಯಾಕಂದ್ರೆ ಇವಾಗ ನಾವುಗಳು ಅಷ್ಟೇ, ತಲೆ ಯಾರ ಹತ್ರ ಏನತ್ರ ಹಿಂಗಿದ್ರೆ ಹಿಂಗ್ ಅಂಟಿಸ್ಕೊಂಡ್ರೆ ಏನ್ ಬಂದ್ಬಿಡುತ್ತಲ್ಲ ಹಂಗೆ. ಪಾಪ ನನ್ನ ಮಗಿಗೆ, ಹಾ ಅವ್ನು ಯಾವ ಲೇಡೀಸ್ ಹತ್ರ ಹೋಗಿಲ್ಲ.
ಯಾವ ಲೇಡೀಸ್ ಹತ್ರನೂ ಹೋಗಿಲ್ಲ ಅವನು.
ಟ್ರಿಮ್ ಮಾಡ್ದವ್ರ ಹತ್ರದಿಂದ, ಅಂದ್ರೆ ಮಿಷಿನಿಂದ ಬಹುಶಃ ಏನ್ ಬಂದಿರ್ಬೋದು.
ಸ್ವಲ್ಪ ಬಾಚಿಂಗೆನ ನೀವು ಟ್ರಿಮ್ ಮಾಡಿಸ್ಬೇಕಾದ್ರೆ ಬಾಚಿಂಗೆನ ಕೂಮ್ ಹೈಜಿನಿಕ್ ಆಗಿದೆಯಾ ಒಂದ್ಸಲ ವಾಶ್ ಮಾಡಿಬಿಟ್ಟು ಮಾಡೋದಕ್ಕೆ ಹೇಳ್ಬಿಡಿ ದಯವಿಟ್ಟು.
ಹ್ಮ್ ಹ್ಮ್
ಯಾರಿಂದ ಯಾರ್ಯಾರಿಗೆ ಬಂದ್ಬಿಡುತ್ತೆ, ಇದು ಹಾರ್ಕೊಂಡು ಬರೋ ಅಂಥದ್ದು ಇಲ್ಲ ಪಕ್ಕದಲ್ಲಿ ಅಂಟ್ಕೊಂಡು ಬರೋ ಅಂಥದ್ದು ಹೇಳೋಕ್ಕಾಗಲ್ಲ.
ಹೌದು. ಓಕೆ, ಸೊ ಇವಾಗ ಬೇಬಿಗೆ ಏನ್ ಬಂದಿರೋ ಕಾರಣ, ಏನ್ ಬಂದ್ರೆ ಏನ್ ಮಾಡ್ಬೇಕು ಮಕ್ಳಿಗೆ ಅಂತ ಹೇಳೋದಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇರುವಂತದ್ದು. ಸೊ ಇದನ್ನ ಸ್ಪಾಟ್ ಆನ್ ಅಂತ ಹೇಳಿ ಕರೀತಾರೆ. ಇವಾಗ ನಮ್ಮಮ್ಮ ಹೇಳಿದ್ರು, ನಮಗ್ ಏನ್ ಬಂದ್ರೆ ಏನ್ ಮಾಡ್ತಾರೆ, ಶಾಂಪೂ ಹಾಕಿ ಬಾಚಿಣಿಗೆಯಲ್ಲೆಲ್ಲ ಬಾಚಿ ಏನ್ ಹಿಡಿತಾರಲ್ವಾ, ಅದೇ ತರ ಬೆಕ್ಕುಗಳಿಗೆ ಸ್ಪಾಟ್ ಆನ್ ಅಂತ ಹೇಳಿ ಬರುತ್ತೆ. ಕೊಡ್ತೀನಿ, ನಿನ್ಗೆ ತಂದಿರೋದು, ಇಲ್ಲ ಏನ್ ಪುರ್ಕ ನಿಂಗೆ ತಂದಿರೋದು.
ಅವನಿಗೆ
<laughs> ಸೊ ಈಗ ಸ್ಪಾಟ್ ಆನ್ ತಗೊಂಡ್ ಬಂದಿರೋದು. ಇದು ನಾಯಿಗೆ ಬೆಕ್ಕಿಗೆ ಸಬ್ ಸಪ್ರೇಟ್ ಆಗಿ ಬರುತ್ತೆ. ಸೊ ನೀವು ಬೆಕ್ಕಿದ್ರೆ ಬೆಕ್ಕಿಗೆ ತಗೊಳ್ಳಿ, ನಾಯಿ ಇದ್ರೆ ನಾಯಿಗೆ ತಗೊಳ್ಳಿ. ಸೊ ಇದನ್ನ ಯಾವ ರೀತಿ ಅಪ್ಲಿಕೇಶನ್ ಮಾಡಬೇಕು ಅಂತ ಹೇಳ್ತೀನಿ, ಯಾಕಂದ್ರೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂತ ಅಪ್ಲಿಕೇಶನ್. ಹಾಗೇನೆ ಇದಕ್ಕೆ ಒಂದ್ ಸ್ವಲ್ಪ ಯಾರಿಗೆ ಹಾಕ್ಬೇಕು, ಯಾವ ತರ ಪ್ಲೇಸ್ ಮಾಡಿ ಯಾವ ತರ ಹಾಕ್ಬೇಕು, ಏನ್ ಪ್ರೊಸೀಜರ್ ಅಂತ ತಿಳಿಸ್ಕೊಡ್ತೀನಿ. ಸೊ ಓಪನ್ ಮಾಡಿದ್ಮೇಲೆ ಈ ತರ ನಿಮ್ಗೆ ಒಂದು ಮೆಡಿಸನ್ ಸಿಗುತ್ತೆ. ಇಷ್ಟೇ ಇಷ್ಟಿರುತ್ತೆ, ಒಂದು ಪೋಲಿಯೋ ಡ್ರಾಪ್ ತರ ಇಷ್ಟೇ ಇರುತ್ತೆ ಇದು. ಓಕೆನಾ? ಪೋಲಿಯೋ ಡ್ರಾಪ್ ಹಾಕ್ಸ್ಕೋತೀರಾ?
ಅವನು ಆಗಲೇ ಅವನೇನು ಪೋಲಿ ನನ್ನ ಮಗನೇ ನಿಂಗೆ
ಬೇಕಂತೆ ಅವನಿಗೆ, ಬೇಕಂತ ಅವನಿಗೆ ಆಗ್ಲೇ.
ಹಾ, ಕಿಟನ್ಗೆ ಮತ್ತೆ ಅಡಲ್ಟಿಗೆ ಎಲ್ಲ ಬೇರೆ ಬೇರೆ ಬರುತ್ತೆ.
ಪೋಲಿಯೋ ಡ್ರಾಪ್ಸು.
ನಿಮಗೆ ಯೂಶಲಿ ಹೋಗಿ ಮೆಡಿಕಲ್ ಶಾಪಲ್ಲಿ ಸ್ಪಾಟ್ ಆನ್ ಕೊಡಿ ಅಂತ ಕೇಳಿದ್ರೆ ಅವರು ನಿಮಗೆ ಬೆಕ್ಕದು ವೆಯ್ಟ್ ಕೇಳ್ತಾರೆ. ಅಡಲ್ಟ ಕಿಟನ್ ಅಂತ ಹೇಳಿ ಅಡಲ್ಟ್ ಆದ್ರೆ ವೆಯ್ಟ್ ಕೇಳ್ತಾರೆ, ವೆಯ್ಟ್ ಮೇಲೆ ಮೆಡಿಸನ್ನ ಕೊಡ್ತಾರೆ. ಸೊ ಇಲ್ಲ ಅಂತ ಹೇಳಿದ್ರೆ ನೀವು ನಾರ್ಮಲ್ ಆಗಿ ಅಡಲ್ಟ್ಗೆ ಅಂತ ಹೇಳಿ ಅಷ್ಟೊಂದೆಲ್ಲ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಇದರ ಬೆಲೆ ಎಷ್ಟು ಅಂತ ಹೇಳಿದ್ರೆ ಇನ್ನೂರ ಹತ್ತು ರೂಪಾಯಿ, ಓಕೆನಾ? ಇನ್ನೂರ ಹತ್ತು ರೂಪಾಯಿ ಆಗುತ್ತೆ. ಒಂದೊಂದು ಬ್ರ್ಯಾಂಡ್ ಮೇಲೆ ಒಂದೊಂದು ಹೋಗುತ್ತೆ. ಸೊ ಇವಾಗ ಇದನ್ನ ಅಪ್ಲಿಕೇಶನ್ ಮಾಡೋಣ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಏನ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಇವನ್ಗೆ ಸ್ನಾನ ಮಾಡಿಸ್ಬೇಕು, ಓಕೆನಾ? ಸ್ನಾನ ಮಾಡಿಸಿ ಕಂಪ್ಲೀಟ್ ಡ್ರೈ ಆಗಿರ್ಬೇಕು, ನೀಟಾಗಿರ್ಬೇಕು. ಆಮೇಲೆ ಇವನಿಗೆ ಹಾಕ್ಬೇಕು. ಏಯ್, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅವ್ನು ತಿಕಾ ಮುಸ್ತಾ ಇದೀಯಾ ಲಾಪರ್ ಮುಂಡೆ. ನೋಡು ನಿನ್ ಮಕ್ಳು ಏನೇನ್ ಮಾಡ್ತಾರೆ ಅಂತ. ಸೊ ಇವಾಗ ಸ್ಪಾಟ್ ಅನ್ ಹಾಕೋಣ ಬೇಬಿಗೆ. ಒಂದ್ರಲ್ಲಿ ಒಬ್ರಿಗಷ್ಟೇ ಹಾಕಕ್ಕಾಗೋದು, ಇಬ್ರಿಗೆ ಹಾಕಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಕಮ್ಮಿ ಇರುತ್ತೆ ಇದರಲ್ಲಿ. ಸೊ ಹಿಂಗೆ ಕಟ್ ಮಾಡಿ ಇವರಿಗೆ ಇದನ್ನ ಹಾಕ್ಬೇಕು.
ಏನಿಲ್ಲ ಏನಿಲ್ಲ,
ನನ್ ಮಗಿಗೆ ಬುಚಿ ಬಂದಿದೆ, ಬುಚಿ ಬಂದಿದೆ.
ಇವಾಗ ಹೊರಟೋಗುತ್ತೆ.
ಬಾ ಇಟ್ಕೊಳಮ್ಮ ಇವನ್ನ.
ನನ್ನ ಮಗು ಗಲಾಟೆ ಮಾಡೋ ಮಗುನೇ ಅಲ್ಲ ಅದು, ನನ್ನ ಕಂದ ಅವನು.
ಬೇಬಿ ಗುಡ್ಡು. ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಮೆಡಿಸನ್ ಇದೆಯಲ್ಲ, ಇದನ್ನ ಕತ್ತಿಂದ ಒಂದೊಂದೇ ಡ್ರಾಪು ಬೆನ್ಮೇಲೆ ಇಂದ ಬಾಲದ ತನಕನೂ ಇವನ್ಗೆ ಈ ಸ್ಪಾಟ್ ಅನ್ನ ಹಾಕ್ತಾ ಬರ್ತೀನಿ. ಸೊ ಕೂದಲೆಲ್ಲ ಇದ್ರೆ ನೀವು ಟ್ರಿಮ್ ಮಾಡಿಸಿಲ್ಲ ಅಂತ ಹೇಳಿದ್ರೆ ಕೂದಲಿರುತ್ತಲ್ವಾ, ಕೂದಲನ್ನೆಲ್ಲ ಒಂದ್ ಸ್ವಲ್ಪ ಹಿಂಗೆ ಅಗ್ಲ ಮಾಡಿಬಿಟ್ಟು ಇಲ್ಲಿಗೆ ಒಂದ್ ಡ್ರಾಪು, ಬೆನ್ನಿಗೆ ಒಂದ್ ಡ್ರಾಪು,
ಒಂದೊಂದು ಇಂಚು ಒಂದೊಂದು ಕಡೆ ಹಾಕ್ತೇನೆ.
ಆ ಒಂದೊಂದು ಇಂಚಿಗೆ ಒಂದೊಂದು ಚೂರು ಚೂರು.
ಆ ಸ್ಮೆಲ್ಗೆ ಅದು ಸತ್ತೋಗುತ್ತೆ ಅಲ್ವಮ್ಮ?
ಅವನು ಅದನ್ನ ನೆಕ್ಕೋಬಾರ್ದು.
ಆದಷ್ಟು ನಿದ್ದೆ ಮಾಡೋ ಟೈಮ್ನಲ್ಲಿ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಇದೆ.
ಆ ಇವರು ಇದನ್ನ ನೆಕ್ಕೋಬಾರ್ದು. ಮಮ್ಮಿ ನಾನು ಚೂರು ಚೂರು ಮಮ್ಮಿ ಮಮ್ಮಿ ಬೂಚಿ ಬಂದ್ಬಿಟ್ಟೈತೆ ನನ್ನ ಮಮ್ಮಿಗೆ, ಬೂಚಿ ಬೂಚಿ.
ಎಲ್ಲ ಈ ಜುಟ್ಟಿರೋರ್ಗೆ ಬರ್ತದೆ, ಕೂದಲಿರೋರ್ಗೆ.
ಹ್ಮ್
ಈ ನನ್ನ ಮಗನ ಟ್ರಿಮ್ ಆದ್ಮೇಲೆ ಏನಕ್ಕೆ ಬಂತು ಗೊತ್ತಿಲ್ಲ.
ಆಯ್ತಾ, ಓಕೆನಾ? ನೋಡಿ ಚೂರೇ ಚೂರು ಉಳ್ಕೊಂಡಿದೆ. ಸೊ ಕಂಪ್ಲೀಟಾಗಿ ಹಾಕ್ಬಿಡಿ.
ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಆ ಜಾಗಕ್ಕೆ ಮತ್ತೆ ವೇಸ್ಟ್ ಮಾಡೋದು ಬೇಡ.
ಹಾಂ, ಎಲ್ಲ ಕಡೆ ಹಾಕ್ಬಿಡಿ, ಅದು ಸ್ಮೆಲ್ಲಿಗೆ ಸತ್ತೋಗುತ್ತೆ, ಓಕೆನಾ? ಸೊ ಈ ರೀತಿ ಸ್ಪಾಟ್ ಅನ್ನ ಅಪ್ಲಿಕೇಶನ್ ಮಾಡಬೇಕು. ಸ್ಪಾಟ್ ಅನ್ನ ಅಪ್ಲಿಕೇಶನ್ ಮಾಡಿದ್ಮೇಲೆ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಇವರಿಗೆ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ ಅಂತ ಹೇಳಿದ್ರೆ ಫಾರ್ಟಿ ಏಟ್ ಅವರ್ಸ್ ಎರಡು ದಿನ ಮಕ್ಕಳಿಗೆ ಸ್ನಾನ ಮಾಡ್ಸಂಗಿಲ್ಲ. ಸ್ನಾನ ಮಾಡಿಸಿದ್ರೆ ಅದರಲ್ಲಿ ಇರುವಂತ ಪವರ್ ಹೋಗ್ಬಿಡುತ್ತೆ. ವಿಡಿಯೋ ನಾನು ಮಾಡ್ತಾ ಇದ್ದೀನ, ಬೇಬಿ ಮಾಡ್ತಾ ಇದ್ದಾನ ಹೇಳಿ ಫಸ್ಟು ನನಗೆ. ಅವನೇ ಮಾಡ್ಬೇಕಂತ ವಿಡಿಯೋ. ನಾವು ಸೈಡಿಗೆ ಬರ್ಬೇಕಾ?
ನೀವು ಮುಟ್ಲೂಬಾರ್ದು ಅಲ್ವಮ್ಮ, ಮುಟ್ಲೂಬಾರ್ದು ಅದನ್ನು ನೀವು.
ಓಕೆ, ನಾವು ಸೈಡಿಗೆ ಬರ್ತೀವಿ. ಹಾಂ, ಏನು ಅಂತ ಹೇಳಿದ್ರೆ ನಲ್ವತ್ತೆಂಟು ಗಂಟೆ ಸ್ನಾನ ಮಾಡ್ಸೋಕೆ ಹೋಗಬೇಡಿ. ಹಾಗೇನೆ ಅವರು ನೆಕ್ಕೊಳಕ್ ಬಿಡಬೇಡಿ, ಯಾಕಂದರೆ ನೆಕ್ಕೊಂಡ್ರೆ ವಾಂತಿ ಆಗುತ್ತೆ. ಸೊ ಮಲಗಿರುವಂಥ ಸಮಯದಲ್ಲಿ ಆದಷ್ಟು ಇದನ್ನ ಅಪ್ಲೈ ಮಾಡಿ.
ನೋಡ್ರಿ ಅವ್ನು ನೋಡ್ರಿ ಅವನ್ನ ವಿಡಿಯೋ ಮಾಡ್ಬೇಕಾದ್ರೆ ಏನೇನು ಮಾಡ್ತಾನ ಅವನು.
ಬಾಯೆಲ್ಲ ತೋರಿಸ್ಕೊಂಡು.
ಹ್ಞೂ <laughs> ಹಿಂಗೆ ಡಿಸ್ಟರ್ಬೆನ್ಸ್ಗಳು ಇರಲಿ, ನಮ್ಮ ಮಕ್ಕಳಲ್ವಾ. ಸೊ ನನ್ನ ಕೈಗೆ ಹಾಕಿಲ್ಲ, ಪರವಾಗಿಲ್ಲ, ಅವ್ನ ಕೈ ನೆಕ್ಕೊಂಡ್ರೆ ನನ್ನ ಬೆನ್ನಿಗೆ ಹಾಕಿರೋದು. ಸೊ ಸ್ನಾನ ಮಾಡಿಸ್ಬೇಡಿ, ನೀಟಾಗಿ ಬಿಟ್ಬಿಡಿ ಅವ್ರನ್ನ. ಅದು ಒಂದು ಸ್ವಲ್ಪ ಅವ್ರಿಗೆ ಕಡ್ತಾ ಬರುತ್ತೆ, ಕಡ್ತಾ ಬಂದು ಒಂದು ಸ್ವಲ್ಪ ಏನ್ಗಳೆಲ್ಲ ಆಟೋಮೆಟಿಕ್ಕಾಗಿ ವಾಸನೆಗೆ ಸತ್ತೋಗ್ಬಿಡುತ್ತೆ. ಸೊ ಇದು ಸ್ಪಾಟ್ ಆನ್ ಅಂತ ಹೇಳಿ ಕರೀತಾರೆ. ಸೊ ನೋಡಿಕೊಂಡು ಹಾಕಿ. ಬಸ್ರಿಗಳು ಬೆಕ್ಕಿಗೆ ಏನಾದರೂ ನೀವು ಇದನ್ನ ಅಪ್ಲಿಕೇಶನ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಜಾಗೃತರಾಗಿ, ಸ್ವಲ್ಪ ಸೆನ್ಸಿಟಿವ್ ಇರ್ತವೆ ಬಸ್ರಿ ಇದ್ರೆ. ಸೊ ನೋಡಿಕೊಂಡು ಅವರಿಗೆ ಇದನ್ನ ನೀವು ಅಪ್ಲಿಕೇಶನ್ ಮಾಡ್ಬೋದು. ಸೊ ಜೊತೆಗೆ ಇನ್ನೇನಮ್ಮ, ತುಂಬ ಏನು ಬಂತು ಅಂತ ಹೇಳಿದ್ರೆ ಟ್ರಿಮ್ ಮಾಡಿಬಿಡಿ ಬೆಸ್ಟು. ಸಮ್ಮರಲ್ಲಿ ಆದಷ್ಟು ಟ್ರಿಮ್ಮಿಂಗ್ ಮಾಡಿ, ಅವ್ರಿಗೆ ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ಇವಾಗ ಹ್ಞೂ
ಆಮೇಲೆ ಏನು ಗೊತ್ತಾ, ಇವರು ಕೆಲವ್ರು ಹೇಳ್ತಾರೆ ಏರ್ ಫಾಲ್ ಆಗ್ತಾ ಇದೆ ಅಂತ. ಕೆಲವೊಂದು ಟೈಮ್ನಲ್ಲಿ ಅವ್ರಿಗೆ ಏನಿರುತ್ತೆ, ಕೆರೆದು ಕೆರೆದು ಗಾಯ ಮಾಡಿಕೊಂಡು ಏರ್ ಫಾಲ್ ಮಾಡೋಕ್ಕೆ ಕಿತ್ತಾಕೋತಾ ಇರ್ತಾರೆ.
ಹಾಂ ಹೇರ್ ಫಾಲ್ ಆಗುತ್ತೆ. ನೋ ಮಮ್ಮಿ, ನೆಕ್ಕೋಬಾರ್ದು.
ಬೆಸ್ಟ್ ರೆಮಿಡೀಸು ಟ್ರಿಮ್ ಮಾಡಿಬಿಟ್ರೆ ಅವರು ಆರೋಗ್ಯವಾಗಿರ್ತಾರೆ.
ಹ್ಞೂ ಹ್ಞೂ
ಏನಿದ್ರೆ ಫಂಗಲ್ ಏನಾರ ಇದ್ರೆ ಕ್ಲಿಯರಾಗಿ ಕಾಣುತ್ತೆ, ವಾಸೆ ಮಾಡ್ಕೋಬೋದು. ಏನಾರ ಇದ್ರೆ ಅದು ಹೊರಟೋಗುತ್ತೆ.
ಹ್ಞೂ
ಆದಷ್ಟು ಮನೇಲಿ ಏರ್ ಫಾಲ್ ಆಗಬಾರ್ದು ಅಂದರೆ ಬೆಸ್ಟ್ ರೆಮಿಡೀಸ್ ಸಮ್ಮರಲ್ಲಿ ಅವ್ರು ತುಂಬ ಕೆರ್ಕೋತಾ ಇದ್ದಾರೆ, ಏರ್ ಫಾಲು ರ್ಯಾಷಸ್ ಏನಾರ ಆಗಿದ್ರೆ ಅದು ಮಾಡಿಸಿ ಒನ್ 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 ವೀಕ್ ಬೇಕಾದ್ರೂ ಒನ್ ವೀಕ್ ಇಲ್ಲ ಟೆನ್ ಡೇಸ್ ಆದರೂ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಬಿಸಿನೀರಲ್ಲಿ ಸ್ನಾನ ಮಾಡಿಸಿ.
ನೋ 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 ಹ್ಞೂ
ಆ ಸ್ಮೆಲ್ಲು ಅವ್ರಿಗಿದ್ದೇ ಇರುತ್ತೆ. ನಾವು ಅದು ಹಾಕಿದ್ಮೇಲೆ ಮುಟ್ಲೂಬಾರ್ದು ಅದನ್ನು.
ನೋಡಿ, ಅವನಾಗಲೇ ನೆಕ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾನೆ.
ಅದು ಒಂಥರ ಅವ್ರಿಗೆ ಅಟ್ರಾಕ್ಷನ್ ಸ್ಮೆಲ್.
ಅವನಿಗೆ ಅದು ಕಾನ್ಸಂಟ್ರೇಷನ್ ನಾವು ಬೇರೆ ಮಾಡಿಬಿಟ್ರೆ ಮತ್ತೆ ಅವ್ನು ನೆಕ್ಕೊಳ್ಳೋದು ಬಿಡ್ತಾನೆ, ಸ್ಮೆಲ್ಲಿಗೆ ಏನೆಲ್ಲ ಸತ್ತೋಗ್ಬಿಡುತ್ತೆ. ಸೊ ಇದು ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದೀವಿ. ಬೇಬಿ ಬೈಲಿ, ಔಷಧಿ ಹಾಕಿಸ್ಕೊಂಡಿದ್ದಕ್ಕೆ ನನ್ನ ಮಗುಗೆ ಟ್ರೀಟ್ಸ್ ಕೊಡ್ತೀನಿ ಪಾಪುಗೆ.
ಅಕ್ಕ ಏನೋ ತಂದಿದ್ದಾಳೆ ನೋಡಿ. ಏನದು ನಮ್ಗಿಲ್ವಾ?
ನಿಮ್ಗೆ ಯಾರಿಗೂ ಕೊಡಲ್ಲ, ನನ್ನ ಮಮ್ಮಿಗೆ ಮಾತ್ರ.
ಏ colour colour fish
Colour colour fish ಬಂದಿದೆ, ಹೊಸಾದು ಟ್ರೀಟ್ಸು ಪಾಪುಗೆ.
ಇಷ್ಟ ಆಗೋಯ್ತು.
ಹ್ಮ್ ಅವನು ಮೆಡಿಸನ್ ಹಾಕ್ಸ್ಕೊಂಡಿದ್ದಕ್ಕೆ ಅವನಿಗೆ ಟ್ರೀಟ್ಸ್.
ಈಗ ನಾವುಗಳು ಕಟ್ಟಿಂಗ್ ಮಾಡಿಸ್ಕೊಂಬಂದ್ರೆ ನಾವು ತಿಂಡಿ ಕೊಟ್ಟು ಮಸ ಮತ್ತು
ಹ್ಮ್ ನನಗೆ ಕಟಿಂಗ್ ಮಾಡಿಸ್ಕೊಂಬಂದಂಗೆ ನಾನು ಪಿಕ್ನಿಕ್ ಹೇಳ್ತಾ ಇದ್ದೆ ಅಲ್ವಾ ನಿನ್ಗೆ ಯಾವಾಗಲೂ ಹಾಗೆ.
ಪಿಕ್ನಿಕ್. ಇವಾಗಲೂ ಪಿಕ್ನಿಕ್ ಹೇಳ್ದ ಮೊನ್ನೆ ಕಟ್ಟಿಂಗ್ ಮಾಡಿಸ್ದಾಗ.
ಸೊ ಗಳಿಗೆ ನಾಯಿಗಳಿಗೆ ಏನು ಬಂದ್ರೆ ಸ್ಪಾಟ್ ಆನ್ ಅಂತ ಹೇಳಿ ಸಿಗುತ್ತೆ, ಎಲ್ಲಾ ಮೆಡಿಕಲ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ನೀವು ವೆಟರ್ನರಿ ಕೇರ್ ಅಂತ ಹೇಳಿ ಕೇಳ್ಬಿಟ್ಟು ಕೇಳಿದ್ರೆ ಕೊಡ್ತಾರೆ. ದಯವಿಟ್ಟು ತಗೊಳ್ಳೋಕ್ಕಿಂತ ಮುಂಚೆ ಎಕ್ಸ್ಪೈರಿ ಡೇಟ್ನ ಒಂದ್ಸತಿ ನೋಡಿಕೊಂಡು ನಂತರ ತಗೊಳ್ಳಿ. ಆಮೇಲೆ ಓಪನ್ ಮಾಡಿ ಅದನ್ನ ಇಡೋ ಆಗಿಲ್ಲ, ಒಂದೇ ಸತಿ ಫಿನಿಶ್ ಮಾಡಬೇಕು, ಓಪನ್ ಮಾಡಿ ಇಡೋ ಆಗಿಲ್ಲ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಬಾಯ್ ಬಿಡೋಣ ಬೇಬಿ, ಬಾಯ್ ಬಿಡೋಣ. ಅಲ್ಲೋಡಲ್ಲಿ ಕ್ಯಾಮ್ರಾ ನೋಡಿ, ಬಾಯ್ ಬಾಯ್, we love you ಅಂತ ಹೇಳು. ಟಾಟಾ.